ಮೂರ್ ಸಾವಿರದ ಎರಡ್ನೂರ ರೂಪಾಯಿ ನೀವು ಕೊಡಬೇಕು ಮೂರ್ ಸಾವಿರದ ಎರಡ್ನೂರ ನೀವು ಕೊಡಬೇಕು ಸರ್ಕಾರ ನೂರ ಇದು ಆಗ್ಲಿಲ್ಲ ಅಂದ್ರೆ ರಾತ್ರಿ ಫ್ಯಾಕ್ಟರಿ ಬಂದ ರಾಜ್ಯದ ಕೃಷ್ಣ ಸರ್ಕಾರ ಹಚ್ಚಾರ ನನ್ಗೆ ವಾಟ್ಸ್ಆಪ್ ಹಾಕ್ಯಾರ ಅಂದ ಫ್ಯಾಕ್ಟರಿ ನೀನ್ ಚಲೋ ಮಾಡ್ಕೊಟ್ಟಿವ ಒಂದ ಮಾತ್ ಮೂರ್ ಸಾವಿರದ ಎರಡ್ನೂರ ಕೊಡೋರ್ ಫ್ಯಾಕ್ಟ್ರಿ ಫ್ಯಾಕ್ಟರಿ ಚಲೋ ಒಳಗ್ ಬಂದದ ಕಬ್ಬ ನೂರು ನೂರ್ ಸಿಗೋರಿ ನಾಳೆ ಫ್ಯಾಕ್ಟ್ರಿ ಚಾಲೂ ಅಂದ್ರ ಏನಾರ ಹೆಚ್ಚು ಕಡಿಮೆ ನಾ ಜವಾ ಸರ್ ನಿಮ್ಗೆ ಸಂಬಂಧ ನೋಡ್ರಿ ನಿಮ್ದೆಲ್ಲ ಚರಿತ್ರೆ ಗೊತ್ತೈತಿ ಕೇಳ್ರಿ ಯಾರನ್ನ ಕೇಳಿ ಬಿಟ್ಟ್ರಿ ಅದನ್ನ ಕೇಳ್ರಿ ಮೂರ್ ಸಾವಿರದ ಒಂದ್ನೂರ ಐವತ್ತು ಯಾರನ್ನ ಕೇಳಿ ಬರ್ದ್ ಬಿಟ್ರಿ ನೀವು ಏ ಸರ್ಕಾರ ಆದೇಶ ನಮ್ಗೆ ಸಂಬಂಧ ಇಲ್ರಿ ಸರ್ ಮುಂದ ನಾವ್ ತಲೆ ಬಾಕ್ಸಿದ್ರು ಮಿನಿಸ್ಟರ್ ಗುರ್ಲಾಪುರ ಕರೆಸಿದ್ವಿ ನೀವ್ ಯಾವ ಲೆಕ್ಕ ರೀ ಫ್ಯಾಕ್ಟ್ರಿ ಗುರ್ಲಾಪುರ ತಲೆ ಬಾಗ್ಸಾದೇವ್ ನಿಮ್ದೇನ್ ಲೆಕ್ಕ ಏನು ಮಾತಾಡಂಗಿಲ್ಲ ಯಾರ ಜೊತೆ ಮಾತಾಡ್ಕೊತೀರಿ ಮಾತಾಡ್ಕೋರಿ ಮೂರ್ ಸಾವಿರದ ಎರಡು ನೂರು ರೂಪಾಯಿ ಫ್ಯಾಕ್ಟ್ರ್ ಕೊಡ್ಬೇಕು ಸಿದ್ದರಾಮಯ್ಯ ನೂರ್ ಕೊಡ್ಬೇಕು ಆರ್ಡ್ರಾಗೇ ಇದ್ರಾಗ ಏನ್ರಿ ಹೆಚ್ಚು ಕಡಿಮೆ ಆದ್ರೆ ನಾಳೆ ಆರು ಗಂಟೆಗೆ ಫ್ಯಾಕ್ಟ್ರಿ ಚಾಲೂ ಆದ್ರೆ ಏನ್ರೀ ಹೆಚ್ಚು ಕಡಿಮೆ ಆದ್ರೆ ನನಗೆ ಸಂಬಂಧ ಇಲ್ಲ ಮಾತಾಡಂಗಿಲ್ಲ ಹೊರ ಡಿಸ್ಕಷನ್ ಮಾಡಕ್ ನಾವೇನ್ ಬೀದಾ ಬಿದ್ದಿಲ್ಲ ಕಬ್ಬಾ ತರಂಗಿದ್ರ ಮೂರ್ ಈಗ ಯಾರು ಬಿಲ್ ಹಾಕಿದ್ರು ಸಹಿತ ಮೂರ್ ಸಾವಿರದ ಮುನ್ನೂರ ಜಮಾ ಆಗ್ಬೇಕು ಒಂದ್ ರೂಪಾಯಿ ಕಡಿಮೆ ಆದ್ರೆ ಬಿಲ್ ತಗೊಂಗಿಲ್ಲ ನೀವ್ ಯಾರ ಎಮ್ ಡಿ ಮಾತಾಡ್ತಿರೋ ಮಾಲಕ್ ಮಾತಾಡ್ತಿರೋ ನಮ್ಗೆ ಸಂಬಂಧ ಇಲ್ಲ ದಿನ ಹರೇಗ ನಿಮ್ ಕೂಲಿ ಆಳ ನಾವ್ ಒಂದ ಫೈನಲ್ ಸರ್ ಏನಾರ ಪ್ಯಾಕ್ಟೀಸ್ ಚಾಲು ಆತ ನನಗ್ ಸಂಬಂಧ ಇಲ್ಲ ನೋಡ್ರಿ ಈ ಇಷ್ಟ ಮನಸ್ಸು ಮದುವೆ ಹತ್ತ ನಿಮ್ ಹತ್ತ ನಿಮ್ ಕುಡಿಯತ್ ಮತ್ತಿದ ಏನು

ನಮ್ಗೆ ಯಾವ್ದು ಭಯ ಇಲ್ಲ ಇಪ್ಪತ್ತೆಂಟು ಫ್ಯಾಕ್ಟ್ರಿ ಬೆಳಗಾವಿ ಚಲೋ ಮೂರ್ ಸಾವಿರದ ಮುನ್ನೂರು ಕೊಟ್ಟು ಚಲೋ ನೀವ್ ಎಲ್ಲಿ ಹೋದ್ರೂ ನಮ್ಗೆ ಸಂಬಂಧ ಇಲ್ಲ ಹೊರ ಮತ್ತೆ ಡಿಸ್ಕಶನ್ ಮಾಡಂಗಿಲ್ಲ ಮಲ್ಲಪ್ಪನ ಬಾರಿ ಮಾತ್ರ ತೋಳಂಗಿಲ್ಲ ಒಳಗಿದ್ದ ಕಬ್ಬು ಒಳಗಿರ್ಬೇಕು ಹೊರಗಿಂದ ಒಂದ್ ಒಂದ್ ಗಣಕಿ ಎಲ್ಲ ಕಬ್ಬ ಕಡದ್ರಂದ್ರ ಏನಾರ ಟ್ಯಾಕ್ಟರ್ ಸುಟ್ರು ನಿಮಗ ನಿಮ್ಗ ಸಂಬಂಧ ನಮ್ಗ ವೈತೇಕೇನು ಸಂಬಂಧ ಇಲ್ಲ ನೀವ್ ಯಾರ ಜೊತೆ ಮಾತಾಡೋದ್ ಮೂರ್ ಸಾವಿರದ ಎಲ್ಲಾರು ನೂರ ಐವತ್ತು ಅಂದ್ರ ಸರ್ ಒಟ್ಟ ಬಿಡಂಗಿಲ್ಲ ಅವ್ರು ಏನು ಸಂಬಂಧ ಇಲ್ಲ ನಮಗ್ ಈಗ ನಿಮ್ಮಿಂದ ನಮಗ್ ಫ್ಯಾಕ್ಟ್ರಿ ಎಲ್ಲ ದುಃಖ ಬರ ಸರ ಸರ್ ನಾವು ಅವ್ರಿಗೆ ಹೇಳಿದ ನಮ್ಗ್ ಸಮಸ್ಯೆ ನಿಮಗ್ ಆರ್ ಗಂಟೆ ತಕ್ಕ ಟೈಮ್ ನೀವು ಆರು ಗಂಟೆಗೆ ಚವೆ ಹಾಕ್ಸಿರಂದ್ರ ನಿಮ್ಗ್ ನಾವು ಗೌರವ ಕೊಡ್ತೀವಿ ಆರ್ ಗಂಟೆ ಮುಂದೆ ನೀವು ಬಂದ್ರೆ ನಿಮ್ಗೆ ನಾವ್ ಗೌರವ ಕೊಡಗ ಹಾಕುದು ಬಿಡುತ್ತೆ